ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಇವತ್ತು ಒಂದು ಗಾಡಿ ಡೆಲಿವರಿ ಅಂದರೆ ಆಕ್ಸಿಡೆಂಟ್ ಆಗಿ ಒಂದು ತಿಂಗಳಾಯಿತು. ಸೊ ಒಂದು ಸಣ್ಣ ಒಂದು ಸ್ಪೇರ್ ಒಂದು ಎರಡು ಸಣ್ಣ ಸಣ್ಣ ಐಟಮ್ ಬಂದಿಲ್ಲ ಅಂದ್ಬಿಟ್ಟು, ಅಲ್ಲಿ ಗಾಡಿ ರೆಡಿಯಾಗಿ ಒಂದು 15 ದಿವಸ ಆಗಿತ್ತು. ಯಾವುದೋ ಒಂದು ಎರಡು ಐಟಮ್ ಬಂದಿಲ್ಲ ಅಂದ್ಬಿಟ್ಟು ಲೇಟ್ ಆಯಿತು. ಇವಾಗ ನಾನು ಗಾಡಿ ಡೆಲಿವರಿ ತೊಗೋಬೇಕು. ಏನೋ ಗಾಡಿ ರೆಡಿ ಆಗಿದೆ ಅಂತೆ. ಅದಕ್ಕೆ ಹಿಂಗೆ ವೈಟ್ ಹಾರ್ಸಲ್ಲಿ ಸ್ವಲ್ಪ ಕೆಲಸ ಆಯಿತು, ಮಾತಾಡ್ಕೊಂಡು ಹಿಂಗೆ ಹೋಗೋಣ ಅಂತಿದ್ದೀನಿ. ಆಲ್ರೆಡಿ ನಮ್ಮ ಅಣ್ಣಂದಿರು ಬಂದ್ಬಿಟ್ಟಿದ್ದಾರೆ.
ಮನೆಗೆ ಹೋಗಿ ಹಾಕ್ತಾರೆ, ಆಗ್ತಾ ಇಲ್ಲ.
ಗಾಡಿ ಡೆಲಿವರಿ ತೊಗೋಣ ಅಂತ ಹೋಗಿದ್ದೀನಿ. ಅಣ್ಣಂದಿರು ಏನೋ ಸ್ವಲ್ಪ ತುಂಬ ಫುಲ್ಲು ಡೀಪಾಗಿ ಏನೋ ಲೆಕ್ಕ ಹಾಕ್ತವ್ರೆ. ಏನು ಲೆಕ್ಕ ಹಾಕ್ತಿದ್ಯಾ?
ಏನು? ಏನಿಲ್ಲ, ಸುಮ್ಮನೆ ನೋಡ್ತಾ ಇದ್ದೆ ಏನೋ.
ಏನಕ್ಕಂತ ಚಡ್ಡಿ ಎಲ್ಲ ಹಾಕೊಂಡು ಆರಾಮಾಗಿ ಫ್ರೀ ಆಗಿದೆ.
ಸೆಕೆಗೆ.
ಸೆಕೆಗೆ ಅದು ಸೆಕೆ ಆಗಿದ್ರೆ ಆರಾಮಾಗಿ ಬಿಟ್ಕೋಸ್.
ಮನೇಲಿ ಹಂಗೆ ಇರ್ತೀನಿ.
ಹಂಗೇನಾ?
ಮನೇಲಿ ನಾವೇ ಅಲ್ವಾ?
ಹೆಂಗೆ ತಡ್ಕೋತಾರ ಅವ್ರು ಇದನ್ನ?
ಯಾರು ಹೆಂಗ್ ತಡ್ಕೋಬೇಕು?
ಅಲ್ಲ, ಮನೆಯವರು.
ಯಾಕೆ ತಡ್ಕೋಬೇಕು?
ಆ ದೃಶ್ಯ ನೋಡೋಕ್ಕೆ, ಆ ದೃಶ್ಯ ನೋಡೋಕ್ಕೆ.
ಅದ್ರಿಂದನೇ ನೋಡಿ ಲೋಕ ಸೃಷ್ಟಿ ಆಗೋದು.
ಯಪ್ಪ, ಏನೋ ಮಾತಾಡ್ತಿದ್ಯಲ್ಲ ನೀನು.
ಅದೇ ಮೇನ್ ಅಲ್ವೇನೋ? ಇಲ್ಲ, ನಾನು ನೀನೆಲ್ಲ ಹೆಂಗ್ ಬರಕ್ ಸಾಧ್ಯ ಆಗ್ತಾಯಿತ್ತು?
ಓ, ಹಂಗ? ಸೊ ಬಯಾಲಜಿನ?
ಬಯಾಲಜಿ ಏನಿಲ್ಲ ಅದು.
ಕೆಮಿಸ್ಟ್ರಿ ಬಯಾಲಜಿ ಅಲ್ಲಲ್ಲ?
ಜಸ್ಟ್ ಅದೊಂದು ಮಾಂಸದ ತುಂಡು ಅಷ್ಟೇ.
ಹ್ಞೂ, ಅದೇ.
ಏನಿಲ್ಲ.
ಮಾನವ ದೇಹ ಮಾಂಸದ ತುಡಿಕೆ ಅಷ್ಟೇ.
ಏನಿದೆ ಬೇರೆ? ಏನಿದೆ? ಏನಿಲ್ಲ.
ಪಾಂಡುರಂಗ ವಿಠಲ ಅದ್ರಲ್ಲಿ ಹೇಳಿದಾರಲ್ಲ, ಮಾನವ ಮೂಳೆ ಮಾಂಸದ ತಡಿಕೆ ಅಂತ. ಏನು ಸಮಾಚಾರ? ಏನೋ ತೊಗೊಳಕ್ಕೆ ನಮ್ಮ ತೇಜು ಬಂದವ್ರೆ ಕೋಲಾರಿಂದ. ಏನು ತೊಗೊಂಡೆ ತೇಜು?
ಇದು ತಗೊಂಡಿದ್ದೀನಿ, ರೈಡಿಂಗ್ ಗೇರ್ಸು, ಲೈಟು.
ಹ್ಞೂ. ಹೆಜ್ಜೆ ಲೈಟ್, ಅದೇ ಫಿಟ್ಟಿಂಗ್ ಮಾಡ್ಸೋಕ್ಕೆ. ಸೊ ಇವಾಗ ತೇಜು ಏನು ಮಜಾ ಅಂದರೆ, ಎಷ್ಟು ರೈಡ್ ಮಾಡಿದ್ದೆ ನನ್ನ ಜೊತೆ?
ಒಂದು ಐದಾಗಿದೆ.
5 ರೈಡ್ ಮಾಡೋರೆ.
ಇನಾಗ್ರೇಷನ್ ರೈಡ್ ಮಾಡ್ತಾ ಇದ್ದೀನಿ.
ನನಗೆ ಗೊತ್ತಿಲ್ಲ ಅವ್ನು ಜಾಕೆಟ್ ಇಲ್ಲ ಅಂತ ಗೊತ್ತಾ? ಬಟ್ ಯಾವುದೋ ಒಂದು ಜಾಕೆಟ್ ಹಾಕೊಂಡ್ಬರ್ತಾನೆ, ಅದು ರೈಡಿಂಗ್ ಗೇರ್ಸ್ ಅಂತ ಕೊಡ್ತಾ ಇದ್ದೆ ಇಷ್ಟು ದಿವಸ. ಇವಾಗ ಅವನೇ ಹೇಳಿದ್ದು, ನಾನು ಹಾಕೊಂಡು ನಂತರ ಜಾಕೆಟೇ ಇಲ್ಲ ಅಣ್ಣ ಅಂದ. ಇವಾಗ ತೊಗೋತಾ ಇದ್ದಾನೆ ಅಂದರೆ, ನಾನು ಇಷ್ಟು ದಿವಸ ಹಾಕೊಂಡೇ ಬಂದಿಲ್ಲ ಅಂದ. ಮತ್ತು ಇಷ್ಟು ದಿವಸ ಹಾಕೊಂಡ್ ಬರ್ತಿದ್ದಿದ್ದು ಯಾವುದು ಅಂದರೆ, ಯಾವುದೋ ಒಂದು ಜಾಕೆಟು ಅದು, ಬಟ್ ರೈಡಿಂಗ್ ಗೇರ್ಸ್ ಥರ ಕಾಣಿಸ್ತಿತ್ತು. ನಾನು ಅಬ್ಸರ್ವ್ ಮಾಡಿದ್ದೀನಿ ನಿನ್ನ, ಬಟ್ ನಿನ್ನ ಹಾಕೊಂಡ್ ಬರ್ತಿದ್ದು ರೈಡಿಂಗ್ ಗೇರ್ಸ್ ಥರ ಇರೋದು. ಅದಕ್ಕೆ ನಾನು ನಿನ್ನನ್ನು ಕೇಳೋಕ್ಕೆ ಬಂದಿಲ್ಲ. ರೈಡಿಂಗ್ ಗೇರ್ಸ್ ಇಲ್ಲ ಅದೇನೋ ಕಂಪಲ್ಸರಿ ಹೇಳ್ತಾ ಇದ್ದು, ಅಟ್ಲೀಸ್ಟ್ ತೊಗೊಳಪ್ಪ ಅಂತ.
ಇನಾಗ್ರೇಷನ್ ರೈಡ್ ಮಾಡ್ತಾ ಇದ್ದೀನಿ.
ಬಟ್ ಇವ್ನು ಹಾಕೊಂಡಿರೋದು ನಮ್ಗೆ ಗೊತ್ತೇ ಇಲ್ಲ. ಯಾವುದೋ ಒಂದು ಹಾಕೊಂಬರೋನು ಅಬ್ಸರ್ವ್ ಮಾಡಿದ್ದೀವಿ, ಬಟ್ ಅದು ಯಾವುದೋ ಒಂದು ಜಾಕೆಟು ಅದು
ಅಬ್ಸರ್ವೇ ಮಾಡಿಲ್ಲ. ಬಟ್ ಏನಾದ್ರು ಗೊತ್ತಾಗಲ್ಲ.
ಅದೇ ಥರ
ರೈಡಿಂಗ್ ಗೇರ್ಸ್ ಥರ ಕಾಣಿಸ್ತಾ ಇತ್ತು.
ರೈಡಿಂಗ್ ಗೇರ್ ಥರ, ಹೌದು, ಇದಾವೆ.
ಅದಕ್ಕೆ ಇವತ್ತು ಫೈನಲಿ ತೇಜು ವೈಟ್ ಹಾರ್ಸಲ್ಲಿ ಬಂದು ಶಾಪಿಂಗ್ ಮಾಡ್ಕೊಂಡು ಹೋದರು. ಹೆಂಗೆ, ಚೆನ್ನಾಗಿತ್ತಲ್ಲ? ಅದೆಲ್ಲ ಎಲ್ಲ ತೊಗೊಂಡೋಗ್ಬಿಟ್ಟಿದ್ಯಲ್ಲ?
ಚೆನ್ನಾಗಿದೆ, ಒಳ್ಳೆ ಡಿಸ್ಕೌಂಟ್ ಎಲ್ಲ. ಹಾಂ, ತೊಗೊಳೋಣ.
ಇಲ್ಲೇ ಇಲ್ಲೇ ಇದೆ ಲೈಟ್, ಇಲ್ಲೇ ಇದೆ.
ಎಲ್ಲ ಐತೆ.
ಎಲ್ಲಿ ಜಾಕೆಟ್? ಸ್ಕಿಮಿಟರ್ ಇಲ್ಲೇ ಇದೆ.
ತೊಗೊಂಡೋಗ್ಬಿಟ್ಟಾ? ಹ್ಞೂ, ಲೈಟ್ ತೊಗೊಂಡೋದ್ರೆ Ready.
ಇದು ನೈಟ್ 4 LED.
Okay okay, jacket ತೊಗೊಂಡೋಗಿದ್ದಾರೆ.
Jacket ಇಲ್ಲೇ ಇದೆ.
ಓ, KTM colour ತೊಗೊಂಡಿದ್ಯಾ?
ಹಾಂ, ಗಾಡಿ ಕಲರ್ ಮ್ಯಾಚ್ ಆಗಲಿ ಅಂತ.
ಇವಾಗ ಈ ಎಕ್ಸ್ಪಲ್ಸ್ ಬಂದರೆ
ಎಕ್ಸ್ಪಲ್ಸ್ ರೆಡ್ ಅಲ್ಲ, ವೈಟು ರೆಡ್.
ಬಟ್ ಮ್ಯಾಚ್ ಆಗುತ್ತೆ
ಸ್ಕಿಮಿಟರ್ ಬ್ರ್ಯಾಂಡ್.
ಮ್ಯಾಚ್ ಆಗುತ್ತೆ, KTM ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅದು.
ಅಂತನಾ? ಇದು ಸ್ವಲ್ಪ ಗಲೀಜಾಗಲ್ವಾ ಜಾಸ್ತಿ?
ಇದು ಒಂಚೂರು ಇದಾಗುತ್ತೆ ಏನ ಅಂತ ಇದು
ಏನ್ರಿ,
ಹ್ಞೂ,
ಗೊತ್ತಾಗ.
ರೈಡಿಂಗ್ ಮಾತ್ರ ಯೂಸ್ ಮಾಡಿ, ಡೈಲಿ ಯೂಸ್ಗೆ ಏನು ಮಾಡಲ್ಲ.
ಓಕೆ ಓಕೆ, ಸ್ಕಿಮಿಟರ್ ಚೆನ್ನಾಗಿದೆಯಾ ಅಲ್ಲ?
ಹಾಂ,
ಹ್ಞೂ.
ಎಷ್ಟಕ್ಕೆ ಬಂದು ಸಿಕ್ತು?
ಇದು ನಿಮಗೆ 5,000 ಡಿಸ್ಕೌಂಟ್ 1,000.
ಹ್ಞೂ,
Four change four.
Okay, super, ಚೆನ್ನಾಗಿದೆ. ಬಟ್ ಅದೇ ಕಲರ್ ಮೇಂಟೈನ್ ಮಾಡೋದೇ ಇರೋದು.
ಏನಿಲ್ಲ ನಿಮಗೆ.
ಗಾಡಿ ಡೆಲಿವರಿಗೆ ನಮ್ಮ ಅಣ್ಣನ ಜೊತೆ ಹೋಗ್ತಾ ಇದ್ದೀನಿ. ಅವನ ಒಂದು ಆಶೀರ್ವಾದದಿಂದ ಗಾಡಿ ಡೆಲಿವರಿ ತಗೋಣ ಅಂತ, ಮತ್ತೊಮ್ಮೆ ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಆಗೋದು ಬೇಡ ಅಂತ. ಏನಂತೀಯ?
ಆಗಲ್ಲ, ಏನ್ ಸಿಕ್ಕಾಗುತ್ತೆ? ಆಗಲ್ಲ, ಏನ್ ಸಿಕ್ಕಾಗುತ್ತೆ?
ಯಾಕೆ?
ದೇವ್ರ ದಯೆ. ದೇವ್ರು ಆಗ್ಬೇಕು ಅಂತ ಇದ್ರೆ ಹಾಗೆ ಆಗುತ್ತೆ.
ಬರ್ದ್ರೆ ಮಾಡ್ತಾನೆ.
ನೀನ್ ಎಷ್ಟೇ ಏನೇ ಆಗಿದ್ರು ಹಾಗೆ ಆಗುತ್ತೆ.
ನೋಡಿ ಈ ತರ ಹೋದಾಗ
ದೇವ್ರು ಆಗಬಾರ್ದು ಅಂತ ಮಾಡಿದ್ರೆ 100% ಆಗಲ್ಲ. ನಮ್ ಕೈಲಿ ಏನೂ ಇಲ್ಲ. ನಾನು ಏನ್ ಹೇಳಿದ್ರು ಅಷ್ಟೇ, ಯಾರು ಏನ್ ಹೇಳಿದ್ರು ಅಷ್ಟೇ. ಆಗೋವಂಥದ್ದು ಇದ್ರೆ ಹಾಗೆ ಆಗುತ್ತೆ.
ಓಕೆ. ಪೊಲೀಸವ್ರಿಗೆ ವಿಡಿಯೋ ಮಾಡ್ತಾರೆ ನೋಡೋ, ವಿಡಿಯೋ. ಹೆಲ್ಮೆಟ್ ಬೇರೆ ಹಾಕಿಲ್ಲ, ನೋಡ್ತಾವ್ರೆ. ಅಲ್ಲಿ ಗಾಡಿ ತಗೊಂಡಿದ್ದು ಇಲ್ಲಿ ಸರ್ವಿಸ್ ಮಾಡ್ಸೋದು, ಅಲ್ಲಿ ಗಾಡಿ ಇಲ್ಲಿ ಡೆಲಿವರಿ, ಅಲ್ಲಿ ಹೊಸ ಗಾಡಿ ಡೆಲಿವರಿ, ಇಲ್ಲಿ ತಗೊಂಡಿರೋ ಗಾಡಿ ಆಕ್ಸಿಡೆಂಟ್ ಗಾಡಿ ಡೆಲಿವರಿ. ಓಕೆ. ಸೊ ನೋಡಿದ್ರಲ್ಲ, KTM ಶೋರೂಮಿಂದ ಗಾಡಿ ಡೆಲಿವರಿ ತೊಗೊಂಡೆ. ಯಾಕಂದ್ರೆ ಅಲ್ಲಿ ವಿಡಿಯೋ ಮಾಡಂಗಿಲ್ಲ, ಅಲ್ಲಿ ಸ್ವಲ್ಪ ರೂಲ್ಸ್ ಮಾಡಿದ್ದಾರೆ ವಿಡಿಯೋ ಮಾಡಬಾರ್ದು ಅಂತ. ಸೊ ಅದಕ್ಕೆ ನಾನು ಅಲ್ಲಿಂದ ಡೆಲಿವರಿ ತೊಗೊಂಡು ಈ ಕಡೆ ಬಂದಿದ್ದೀನಿ. ಇವಾಗ ನಮ್ಮ ಜೊತೆ ಟೋಲ್ ಫೈಟ್ರ್ ಇದ್ದಾರೆ. ನಮಸ್ಕಾರ. ನೋಡಿ ಇವ್ರದ್ದು ಕುದುರೆ ಕುದುರೆ ಇಷ್ಟು ಗಾಡಿ ಇಟ್ಕೊಂಡಲ್ಲ, ಅದೇ ಒಂದ್ ದಿವಸ ರೈಡ್ ಬಂದಿಲ್ಲ.
ನಾವು ಬೇರೆ ರೈಡ್ ಆಗ್ತಾ ಇದೆ ಡೈಲಿ.
ನಮ್ಮ ಜೊತೆ ಏನು ಅಂದ್ರೆ ನಮ್ಮ ಜೊತೆ ಏನಕ್ಕೆ ಬರಲ್ಲ ಅಂದ್ರೆ ಅವ್ರ ಎಕ್ಸ್ಪೀರಿಯನ್ಸ್ ಅಲ್ವಾ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ.
ಹೌದೌದು.
ಸೊ ನೋಡಿ ಗಾಡಿ ರೆಡಿಯಾಗಿ ಬಂದಿದೆ. ಸೊ ಏನಪ್ಪ ಅವಾಗಲೂ ರೆಡಿಯಾಗಿತ್ತು, ಹೊಸ ಗಾಡಿ ತೊಗೊಂಡಿದ್ದು, ಹೊಸ ಗಾಡಿನೇ ರೆಡಿಯಾಗಿ ತಿರ್ಗಾ ಬಂದಿದೆ. ಅಂದರೆ ಆಕ್ಸಿಡೆಂಟ್ ಆಗಿತ್ತು. ಸೊ ಇನ್ಸೂರೆನ್ಸಲ್ಲಿ ಏನೇನು ಕ್ಲೈಮ್ ಮಾಡಬೇಕು ಎಲ್ಲ ಕ್ಲೈಮ್ ಮಾಡಿಸ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಒಂದ್ಸಲ ನೋಡಿದೆ ನಿಮಗೆ ಆಕ್ಸಿಡೆಂಟ್ ಆಗೋಕೆ ಮುಂಚೆ ಗಾಡಿ ಹೆಂಗಿತ್ತು ಅಂತ ತೋರಿಸ್ದೆ. ಸೊ ಆಕ್ಸಿಡೆಂಟ್ ಆದಮೇಲೆ ತೋರಿಸಿದ್ದೀನಿ. ಏನು ಚೇಂಜಸ್ ಕಾಣಿಸ್ತಾ ಇಲ್ಲ, ಯಾಕಂದ್ರೆ ನಾನು ರಿಪೇರಿ ಬಿಟ್ಟಾಗ ಏನು ಇತ್ತೋ ಅದು ಹಾಗೆ ಕಾಣಿಸ್ತಾ ಇದೆ. ಹ್ಯಾಂಡಲ್ಲು ತುಂಬ ಬೆಂಡಾಗಿ ನನ್ಗೆ ಕಾಣಿಸಿದ ಹ್ಯಾಂಡಲ್ ಬೆಂಡು ಮತ್ತು ವೀಲ್ ರಾಡು ಇದಾಗಿತ್ತು. ಬಟ್ ಆಮೇಲೆ ಇನ್ನು ಮಿಕ್ಕಿದ್ದು ಏನೇನಾಗಿದ್ದು ಅಂತ ಎಲ್ಲ ಇನ್ಸೂರೆನ್ಸ್ ಮತ್ತು ಅವರು ಡಿಸೈಡ್ ಮಾಡಿ ಶೋರೂಮ್ ಅವರೆಲ್ಲ ಹಾಕಿ ಚೇಂಜ್ ಮಾಡಿದ್ದಾರೆ. ಸೊ ಹೆಂಗೆ ಅಂದರೆ ಎರಡೆರಡು ಸಲ ಡೆಲಿವರಿ ತೊಗೊಂಡಿದ್ದೀನಿ ನಾನು. ಹೆಂಗೆ ಅಂದರೆ ಒಂದ್ಸಲಿ ಹೊಸ ಗಾಡಿ ಡೆಲಿವರಿ ತೊಗೊಂಡೆ, ಈಗ ಹಳೆ ಗಾಡಿನೇ ತಿರ್ಗಾ ಡೆಲಿವರಿ ತೊಗೊಂಡೆ. ಹಳೆ ಗಾಡಿ ಅಂತ ಹೇಳೋಕ್ಕಾಗಲ್ಲ, ಹೊಸ ಗಾಡಿನೇ ಫುಲ್ ಫೈನಲಿ ರೆಡಿಯಾಗಿದೆ. ಸೊ ಇನ್ನೊಂದು ಏನಪ್ಪ, ಇದು ನಂಬರ್ ಬಂಪರ್ ಏನಕ್ಕೆ ಹಾಕಿಲ್ಲ ಅಂದರೆ ಇದು ಮಡ್ಗಾಡು ನಂದು ಆಲ್ರೆಡಿ ಬೇರೆ ಹಾಕ್ಸಿದ್ದೀನಲ್ಲ LBS ಅಲ್ಲಿ. ಸೊ ಅದಕ್ಕೆ ಬೇಡ, ಹೊಸದೇನು ಬೇಡ, ಇದನ್ನೇ ಕೊಡಿ ನಾನು ಹಾಕ್ಕೊಳ್ತೀನಿ ಅಂತ ಮಾಡಿದ್ದೀನಿ. ಇನ್ನು ಮಿಕ್ಕಿದ್ದು ಆಲ್ಮೋಸ್ಟ್ ಎಲ್ಲ ಹೆಂಗಿದು ಹಂಗೆ ಇದೆ. ತಿರ್ಗಾ ಈಗ ಚಿರತೆನ ರೆಡಿ ಮಾಡಬೇಕು. ಚಿರತೆ ಗಾಯಗೊಂಡಿರೋ ಚಿರತೆ ಈಗ ಅದನ್ನು ರೆಡಿ ಮಾಡಿ ತಿರ್ಗಾ ಓಡಿಸ್ಬೇಕು.
ಏನು ಮಾಡೋಕ್ಕಾಗಲ್ಲ ಲೈಫಲ್ಲಿ, ಜೀವನದಲ್ಲಿ ಒಂದು ಟೈಮ್ ಆಗುತ್ತೆ. ನನಗೆ ಒಂದು ನನ್ನ ಅವ್ನಿಗೆ ಏನಂದರೆ, ಈಗ ನನಗೆ 39 ವರ್ಷ, ಅದರಲ್ಲಿ 25 ವರ್ಷ ಬೈಕಿಂಗ್ ಸರ್ವೀಸಲ್ಲೇ, ಅಂದರೆ ಟ್ರಾವೆಲಿಂಗು ಎಕ್ಸ್ಪ್ಲೋರು ಅಂತ ತುಂಬ ಟ್ರಾವೆಲ್ ಮಾಡಿದ್ದೀನಿ ಬೈಕಿಂಗಲ್ಲಿ. ಬಟ್ ಯಾವತ್ತೂ ಆಗಿರಲಿಲ್ಲ. ಏನು ಮಾಡೋಕ್ಕಲ್ಲ, ಕೆಟ್ಕಣ್ಣು ಒಂದು ಸಣ್ಣ ದೊಡ್ಡದಲ್ಲಾಗೋದು ಸಣ್ಣದಲ್ಲಾಗಿದೆ. ಇನ್ನು ಮುಂದಕ್ಕೆ ಆಗದಿರಲಿ ಅಂತ ದೇವ್ರ ಹತ್ರ ಕೇಳ್ತೀನಿ. ಮನೆಗೆ ತೊಗೊಂಡೋಗಿ ಮುಂಚೆ ಡೈರೆಕ್ಟು ದೇವಸ್ಥಾನಕ್ಕೆ ಹೋಗ್ತೀನಿ, ಯಾಕಂದರೆ ಕಚಡ ನನ್ನ ಮಕ್ಕಳು ಕಣ್ಣೆಲ್ಲ ಬೀಳ್ದಿದೆ ಹೆಂಗೆ ಅಂತ. ಯಾಕಂದರೆ ತುಂಬ ಜನಕ್ಕೆ ಖುಷಿ ಆಯಿತು ಆಕ್ಸಿಡೆಂಟ್ ಆಗಿರೋದು. ಆದರೆ ಒಂದು ಮಾತು ಹೇಳ್ತೀನಿ, ಯಾವತ್ತೂ ಒಬ್ರಿಗೆ ಏನಾರು ಆದರೆ ಕಷ್ಟ, ಅವ್ನಿಗೆ ತೊಂದರೆ ಆಗಲಿ ಅಂತ ಕಾಯೋದ್ಕಿಂತ ನಿಮ್ಮ ಕೈಲಿ ಒಳ್ಳೇದು ಮಾಡೋಕ್ಕಾಗಲಿ ಅಂದ್ರೂ ಹಂಗಿದ್ರೆ ಸಾಕಷ್ಟೇ. ಏನು ಆಕ್ಸಿಡೆಂಟ್ ಆದ ತಕ್ಷಣ ಜೀವನನೇನು ಹೋಗಿಲ್ಲ. ಎಷ್ಟೋ ಜನಕ್ಕೆ ಬೇರೆ ಬೇರೆ ಥರ ಆಗುತ್ತೆ. ಬಟ್ ನನಗೆ ದೇವರು ಇದಾನೆ ಅನ್ನೋದಕ್ಕೆ ನನಗೊಂದು ಕಾರಣ. ಯಾಕಂದರೆ ನನಗೆ ಅಂಥ ದೊಡ್ಡ ಆಕ್ಸಿಡೆಂಟ್ ಆದ್ರೂ ನನಗೂ ಏನೂ ಆಗಲಿಲ್ಲ, ಗಾಡಿಗೂ ಏನೂ ಆಗಿಲ್ಲ. ಯಾವುದೇ ಥರ ಹಂಗೂ ಎಲ್ಲ ಚೆಕ್ ಮಾಡಿಸ್ತು, ಶಾಕ್ಸ್ ಏನಾದರೂ ಆಗಿದೆಯಾ ಅಂತಂದು. ಸೊ ಇಲ್ಲ, ಅದಕ್ಕೇನು ಬಿದ್ದಿಲ್ಲ ಅಂದರು. ಶಾರ್ಸಿ ಚೆಕ್ ಮಾಡಿದೆ, ಏನೂ ಆಗಿಲ್ಲ. ಬಟ್ ಬಿದ್ದಿದ್ದು ಬೇರೆ ಥರನೇ, ಅದು ನನಗೆ ಗೊತ್ತು ಅದು ಯಾವ ಟೈಮಲ್ಲಿ ಯಾವ ಥರ ಬಿದ್ದೆ ಅಂತ. ಬಟ್ ಗಾಡಿ ಎಲ್ಲಿ ಬಿದ್ದಿತ್ತು ನೋಡ್ಬಿಟ್ಟು ಅದು ಧೂಳೆಲ್ಲ ಆಗಿರೋದ್ರಿಂದ ತುಂಬ ಜನಕ್ಕೆ ಓ ಗಾಡಿ ಸ್ಕ್ರ್ಯಾಪು ಹೋಯ್ತು ಅನ್ನೋ ಥರ ಇತ್ತಷ್ಟೇ. ಜಸ್ಟು ಅದು ಧೂಳು ಗುಡ್ಡಕ್ಕೆ ಹೊಡೆದು ಆ ಧೂಳಾಗಿರೋದ್ರಿಂದ ಗಾಡಿ ಮೇಲೆ ಹಂಗೆ ಬಿದ್ದಿತ್ತು. ಬೇರೆ ಏನೂ ಆಗಿರಲಿಲ್ಲ, ಅಂದರೆ ಬೇರೆ ಥರನೇ. ಅಂದರೆ ಒಂದು ಹೊಸ ಗಾಡಿನ ಅದು ತಿರ್ಗಾ ನಾನು ರೆಡಿ ಮಾಡಿಸ್ಕೊಂಡು ಹೋಗ್ತಿದ್ದೀನಿ ದೇವ್ರ ದಯೆಯಿಂದ. ಏನಂತೀರಾ? ಏನಾದ್ರು ಹೇಳ್ಬೇಕು ನೀವು, ಸಜೆಷನ್ ಕೊಡಿ, ಯಾಕಂದ್ರೆ ನೀವು ಸೀನಿಯರು.
ಸೂಪರ್. ಆಕ್ಸಿಡೆಂಟ್ ಅನ್ನೋದು
ಈಗ ಆಕ್ಸಿಡೆಂಟ್ ಅನ್ನೋದು ಲೈಫಲ್ಲಿ ಹೆಂಗೆ?
ಅದು ಒಂದು ಬಿದ್ದು ಏಳೋದು ಮಾಡೋದು ಇದ್ದಿದ್ದೆ.
ಇದು
ಅದರಿಂದ ಓವರ್ಕಮ್ ಆಗಿ ಮತ್ತೆ ಗಾಡಿ ಓಡ್ಸೋದಕ್ಕೆ ಎರಡು ಕಾಲ್ ಮೇಲೆ ನಿಂತ್ಕೊಂತೀವಲ್ಲ, ಅದು ಮೇಜರ್ ಸ್ಟೆಪ್.
ಹಾಂ, ಅದು ಏನು ಅಂದರೆ
ಬಿದ್ದಿದ ತಕ್ಷಣ ನೆಕ್ಸ್ಟು ಆಯ್ತಪ್ಪ ಮುಗೀತು, ನಾನು ಇಲ್ಲಿಗೆ ಬೈಕಿಂಗ್ ಎಂಡ್ ಮಾಡ್ತೀನಿ, ನಾನು ಕಾರ್ ತಗೊಂಡು ಕಾರ್ ಓಡಿಸ್ಕೊತೀನಿ, ನನಗೆ ಬೈಕ್ ಬೇಡ ಇನ್ನ ಅಂತ ಬಿಡೋದು ತಪ್ಪು.
ಇಲ್ಲ, ನಾವು ಅಂತ ನಿರ್ಧಾರಕ್ಕೆಲ್ಲ ಹೋಗಿಲ್ಲ ಬಿಡಿ.
ಕಾಲ್ ಮೇಲೆ ನಿಂತ್ಕೊಳ್ಳೋದು ಇರ್ಬೇಕು.
ಬಿದ್ದಿ ಎರಡನೇ ಫಸ್ಟೇ ಸೆಕೆಂಡ್ ಡೇಗೆನೆ ಗಾಡಿ ಇಟ್ಕೊಂಡಿದ್ದು.
ಅದೆಲ್ಲ ಬೀಳೋದು ಹೇಳೋದೆಲ್ಲ
ಅಲ್ಲ, ನಾನೇನು ಕೇಳ್ತಿರೋದು ಅಂದರೆ, ಒಬ್ರು ಗಾಡಿ ಏನೋ ಆಕ್ಸಿಡೆಂಟ್ ಆಗ್ಬಿಟ್ರೆ ಓ ಆಗೋಯ್ತು ಅಂತೆಲ್ಲ ಖುಷಿ ಪಡ್ತಾರೆ, ಅವ್ರಿಗೇನು ಹೇಳ್ತೀರಾ?
ಅಚಾನಕ್ ಆಗೋದನ್ನೇ ಆಕ್ಸಿಡೆಂಟ್ ಅನ್ನೋದು.
ಹಾಂ
ಸುಮ್ ಸುಮ್ನೆ ಹೋಗಿ ಯಾರು ಗುದ್ದಲ್ಲಲ್ಲ, ಸುಮ್ ಸುಮ್ನೆ ಹೋಗಿ ಗುದ್ದೋದನ್ನ ಅದನ್ನ ಬೇರೆದೇನೋ ಅಂತಾರೆ.
ಹ್ಞೂ
ಬಟ್ <laughs> ಆಕ್ಸಿಡೆಂಟ್ ಅಂತ ಒಂದು ಅಕ್ಷರ ಇರೋದನ್ನೇ ಒಂದು ಅಚಾನಕ್ ಆಗಿ ಆಗೋ ಇನ್ಸಿಡೆಂಟ್ನ ಆಕ್ಸಿಡೆಂಟ್ ಅಂತ ಇದ್ ಮಾಡೋದು.
ಆ ಪದದ ಹೆಸರೇ ಅದನ್ನ. ಹ್ಞೂ
ಜನ ತಪ್ಪಾಗಿ ಬೇರೆ ತರ ಅನ್ಕೊಂಡು ವಿಡಿಯೋಗಳು ನೋಡ್ಕೊಂಡು ಬೇರೆ ತರ ಬರೆಯೋದೆಲ್ಲ ಇದೆಯಲ್ಲ, ಅದು ಬಿಟ್ಬಿಟ್ಟು ಅವ್ರಿಗೆ, I mean ಅವ್ರಿಗೆ ಆಗದಾಗ ಹೆಂಗ್ ಅನ್ಸುತ್ತೆ ಅನ್ನೋದನ್ನ ಅವ್ರ ಸುಮ್ನೆ ಮಾತಾಡೋದು.
ಹ್ಞೂ ಹಾಂ, ಅದು ಅದು ಅವ್ರಿಗೆ ಸೊ
ತುಂಬಾ ಜನ ಮಾತಾಡೋರು ಇದಾರೆ, ಏನಪ್ಪ ಇಷ್ಟೇನಾ, ಓ ಅಷ್ಟೇನಾ, ಹಂಗೇನಾ ಅಂತ.
ಹ್ಞೂ ಹ್ಞೂ
ಆಯ್ತಪ್ಪ, ನಮ್ಗೆ ನಿಮ್ಗೆ ಅಷ್ಟೇನಾ ಅಂತ ಅನ್ಸಿದ್ರೆ ನಿಮ್ಗೆ ಅಷ್ಟೇ ಇರ್ಲಿ, ನಮ್ಗಿದು ಈ ಚಿಕ್ಕದಾದ್ರೂ ದೊಡ್ಡದೇ ನಮ್ಗೆ.
ಹ್ಞೂ
ಯಾಕೆಂದ್ರೆ ನಾವು ಬೈಕ್ ನೋಡ್ಕೊಳ್ಳೋ ರೀತಿನೇ ಬೇರೆ ತರ. ಒಂದು ಮಗುವನ್ನ ಹೆಂಗ್ ನೋಡ್ಕೋತೀವೋ ಹಂಗ್ ನೋಡ್ಕೊಳ್ತೀವಿ ಬೈಕ್ನ.
ಹೌದು, ಖಂಡಿತ ಆ ಥರ ನೋಡ್ಕೊಳ್ತೀವಿ.
ಯಾಕೆಂದ್ರೆ ನಮ್ಗೆ ನಮ್ ಪಾಲಿನ ಲಕ್ಷ್ಮಿ ಇದ್ದಂಗೆ ಅದು. ನಾವು ಅದನ್ನ ಚೆನ್ನಾಗ್ ನೋಡ್ಕೊಂಡ್ರೆ ಅದ್ ನಮ್ಮನ್ನ ರೋಡಲ್ಲಿ ಚೆನ್ನಾಗ್ ನೋಡ್ಕೊಳ್ಳುತ್ತೆ.
ಹ್ಞೂ ಕರೆಕ್ಟ್, ಖಂಡಿತ ಒಳ್ಳೆ ಮಾತು ಹೇಳಿದ್ರಿ, ನಿಜವಾಗ್ಲೂ ಖುಷಿ ಆಯಿತು. ಸೊ ಏನು ಅಂದರೆ ಹುಟ್ಟಿದಾಗ ಏಳು ಬೀಳು ಕಾಮನು, ಹಂಗೇನೆ ಬೈಕಿಂಗ್ ಆಗಲಿ ಕಾರ್ ಆಗಲಿ ಇಲ್ಲ ನಮ್ಮ ಜೀವನದಲ್ಲಾಗಲಿ ಏಳು ಬೀಳು ಕಾಮನು. ಬಟ್ ಬಿದ್ದಾಗ ಎದ್ದೇಳೋನೆ ಅದು ಅಂತ ಹೇಳ್ತೀನಿ. ಸೊ ಅಷ್ಟೇ, ಇನ್ನೇನು ಹೇಳಬೇಕು. ತುಂಬ ಆಕ್ಸಿಡೆಂಟ್ ಆದಾಗ ಮತ್ತು ನಾನು ವಿಡಿಯೋ ಹಾಕಿದಾಗ ತುಂಬ ಜನ ನನಗೆ ಒಂದು ಒಳ್ಳೊಳ್ಳೆ ಇದು ಮಾಡಿದ್ರಿ, ಅಂದರೆ ಮೆಸೇಜ್ ಹಾಕಿದ್ರಿ, ಬೇಗ ಹುಷಾರಾಗಿ, ಸಣ್ಣದಲ್ಲಾಗಿದೆ, ತುಂಬ ದೊಡ್ಡದಾಗೋದು ಸಣ್ಣದಲ್ಲಾಗಿದೆ ಅಂತ. ನಿಮ್ಮ ಒಂದು ಆರೈಕೆ ಮತ್ತು ಒಂದು ಒಳ್ಳೆ ವಿಶ್ ಮಾಡಿದ್ದಕ್ಕೆ ಅವ್ರಿಗೆಲ್ಲರಿಗೂ ಇಲ್ಲಿಂದ ಧನ್ಯವಾದಗಳು. ನಿಮ್ಮ ಒಂದು ಪ್ರೀತಿ ಯಾವಾಗಲೂ ನನ್ನ ಮೇಲೆ ಹೀಗೆ ಇರಲಿ, ಮತ್ತು ನಿಮ್ಮ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿ. ಸೊ ತುಂಬ ಜನ ಎಲ್ಲಿದ್ದೀರ ಅಂತಲೇ ಗೊತ್ತಿಲ್ಲ, ಯಾವ ಊರು ಅಂತಲೇ ಗೊತ್ತಿಲ್ಲ, ಆದರೂ ನೀವು ಎಲ್ಲೋ ಕೂತ್ಕೊಂಡು ನಮ್ಮ ವಿಡಿಯೋ ವಾಚ್ ಮಾಡಿ ನಮಗೆ ಶುಭ ಹಾರೈಸ್ತೀರಲ್ಲ, ಅದು ಬೇಕಾಗಿರೋದು. ಬಟ್ ಒಬ್ಬೊಬ್ರು ಕಚಡ ನನ್ನ ಮಕ್ಕಳು ಇದ್ದರು, ಅವ್ರಿಗೆಲ್ಲ ಏನೇನು ರಿಪ್ಲೈ ಕೊಡಬೇಕು ನಾವೆಲ್ಲ ರಿಪ್ಲೈ ಕೊಡ್ತೀವಿ, ಕೊಟ್ಟು ಇದ್ದೀವಿ. ಅದಕ್ಕೆ ಏನೂ ಮಾಡೋಕ್ಕಾಗಲ್ಲ, ಇರ್ತಾರೆ ಅಕ್ಕಿ ಕಾಳಲ್ಲಿ ಒಂದು ಹುಳ ಇರ್ತಾವಲ್ಲ, ಆ ಥರ ಜನ, ಏನೂ ಮಾಡೋಕ್ಕಾಗಲ್ಲ. ಒಂದು ಒಂದು ಅಕ್ಕಿ
ಅಲ್ಲ, ರಿಪ್ಲೈ ಕೊಡೋದ್ ಬೇಡ, ಅವ್ರ ಕೈಯಲ್ಲಿ ಆದಿದ್ದು ಅವ್ರು ಮಾಡ್ಲಿ, ನಮ್ ಕೈಯಲ್ಲಿ ಆಗಿದ್ ನಾವ್ ಮಾಡ್ಕೋತೀವಿ ಅಷ್ಟೇ.
ಅದೇ ಹೆಂಗೆ ಅಂದರೆ, ಈ ಒಂದು ಅಕ್ಕಿ ಮೂಟೆಲಿ ಒಂದೆರಡು ಸಣ್ಣ ಒಂದು ಎರಡು ಮೂರು ಅಕ್ಕಿ ಕಲ್ಲುಗಳು ಇರ್ತದಲ್ಲ, ಆ ಥರ ಅಷ್ಟೇ. ಈ ಕಮೆಂಟ್ಸ್ಗಳು ಮಾಡೋರು ಒಳ್ಳೆ ರೀತಿಲಿ ಕಮೆಂಟ್ಸ್ ಮಾಡೋರೆ ಬೇರೆ, ಕೆಟ್ಟ ರೀತಿಲಿ ಕಮೆಂಟ್ಸ್ ಮಾಡೋರು ಅವ್ರನ್ನ ಅಕ್ಕಿ ಕಾಳಲ್ಲಿ ಅಕ್ಕಿಲಿ ಸಿಗೋ ಒಂದು ಹುಳಗಳು ಅಂತ ಅಂತೀವಿ, ಸಣ್ಣ ಒಂದು ಎರಡು ಮೂರು ಹುಳಗಳ ಥರ. ನಾವು ಕೊನೆಗೆ ಒಂದೇನೆ, ನಮ್ಗೆ ನಾವೇನು ಅಂತ ಗೊತ್ತು, ಅದಕ್ಕೋಸ್ಕರ. ಸೊ ಈಗ ಗಾಡಿ ಪೂಜೆ ಮಾಡ್ಸೋಕೆ ಹೋಗ್ಬೇಕಷ್ಟೇ, ನೋಡೋಣ ಬನ್ನಿ. ಸೊ ಗಾಡಿ ತೊಗೊಂಡು ಡೈರೆಕ್ಟು ದೇವಸ್ಥಾನಕ್ಕೆ ಬಂದಿದ್ದೀನಿ, ಪೂಜೆ ಮಾಡ್ಸೋಣ ಅಂತ. ಅಲ್ಲಿ ದೊಡ್ಡ ಗಣಪತಿಲಿ ತುಂಬ ರಶ್ ಇರ್ತಾರೆ, ಇಲ್ಲಿ ನೆಮ್ಮದಿಗೆ ತುಂಬ ಒಳ್ಳೆ ರೀತಿಲಿ ನಮಗೆ ಒಂದು ಆಗಿರೋ ಒಂದು ಕಷ್ಟಕ್ಕೆ ಒಳ್ಳೆ ರೀತಿಲಿ ಪರಿಹಾರ ಸಿಗಲಿ ಅಂತ ನಮ್ಮ ಆಂಜನೇಯ ಸ್ವಾಮಿ ಹತ್ರ ಬೇಡ್ಕೊಳ್ಳೋಣ. ಯಾರ ಕಣ್ಣು ಬೀಳ್ದಿದೆ ಹೆಂಗೆ, ಏನೂ ಮಾಡೋಕ್ಕಾಗಲ್ಲ, ಇರಲಿ. ಇದಕ್ಕೆ ಪವರ್ಫುಲ್ಲಾಗಿ ಮುಡಿ ಎಲ್ಲ ಎರಡೆರಡು ನಿಂಬೆಹಣ್ಣು ಇಕ್ಕಿದಾರೆ, ಒಂದು ನಿಂಬೆಹಣ್ಣು ಎಕ್ಸ್ಟ್ರಾನೇ ಮಾಡಿಸ್ತಾ ಇದ್ದೀನಿ, ಚೆನ್ನಾಗಿ ಆಶೀರ್ವಾದ ತೊಗೊಂಡು.
ಕಾರ್ಯಾನುಕೂಲ ಸಿದ್ಧರ್ಥಂ ಶ್ರೀ ಕುಲದೇವತಾ ಸಮೇತ ಗುರುದೇವತಾ ಸಮೇತ ಸ್ಥಳದೇವತಾ ವೀರಾಂಜನೇಯ ಅನುಗ್ರಹ ಸಿದ್ಧರ್ಥಂ ವೀರಾಂಜನೇಯ ಸಮೇತ ವಾಹನ ಮಹಾಲಕ್ಷ್ಮೀ ಸಹಸ್ರಾಂಶ ಸ್ಮರೇತ್ ಪುಂಡರೀಕಾಕ್ಷ ಸಭಾಭ್ಯಂತರ ಶುಚಿಃ. ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಸಕಲ ಕಾರ್ಯೇಷು ಸಕಲ ಕಂಟಕಮಪಕಂಟಕಪ ಮೃತ್ಯು ನಿವಾರಣಾರ್ಥಂ ಪಂಚದಿಗ್ಭಾಗ್ಯ ಪಂಚಾರಿಷ್ಟ ನಿವಾರಣಾರ್ಥಂ ಪಂಚಾಖ್ಯ ಗಣಪತಿ ದೇವತಾ ಸನ್ನಿಧೌ ವಾಹನ ಮಹಾಲಕ್ಷ್ಮೀ ದೇವತಾ ಕೋಯಂ ಪ್ರತಿಗೃಹ್ಯತಾಂ. ಶ್ರೀ ವಾಹನ ಮಹಾಲಕ್ಷ್ಮೀ ದೇವ್ಯೋ ನಮಃ. ಏಕದಾ.